ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರರೇ, ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಅತಿ ಶೀಘ್ರದಲ್ಲಿ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಅತಿಶ್ರೇಷ್ಠವಾದ ಮಧುರವಾದ ನಾಮದಲ್ಲಿ ಶುಭವಂದನೆಗಳು. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತಾ ಇದ್ದೇನೆ. ನಿಮಗಾಗಿ ನಾವು ಪ್ರಾರ್ಥನೆ ಮಾಡುತ್ತಿದ್ದೇವೆ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಅನುಗ್ರಹಿಸಲಿ. ಪ್ರಿಯ ದೇವಜನವೇ, ಈ ದಿನದ ದೇವರ ವಾಕ್ಯವು ಏನೆಂಬುದು ಈಗಾಗಲೇ ನಿಮಗೆ ಗೊತ್ತಿರಬಹುದು. ಹೌದು, ತಂದೆ ತಾಯಿಗಳ ಕ್ರಮಶಿಕ್ಷಣ, ಗುರು ಹಿರಿಯರ ಶಿಕ್ಷೆ, ಒಂದು ವೇಳೆ ಸರ್ಕಾರದ ನೀತಿ ನಿಯಮಗಳು, ಇವು ಯಾವುವು ಕೂಡ ನಮಗೆ ಒಳ್ಳೆಯವುಗಳು ಅನಿಸುವುದಿಲ್ಲ. ಹೀಗಿರುವಾಗ ಇವರ ಕ್ರಮಶಿಕ್ಷಣ, ಶಿಕ್ಷೆ, ನಿಯಮ ನೀತಿಗಳು ನಮಗೆ ಇಷ್ಟವಿಲ್ಲದೆ ಹೋದರೆ ದೇವರು ನಮಗೆ ತನ್ನ ಚಿತ್ತಾನುಸಾರವಾಗಿ ಇಟ್ಟಿರುವಂಥ ದುಃಖಪಡಿಸುವ ವಿಷಯಗಳು ನಮಗೆ ಹೇಗೆ ಇಷ್ಟವಾಗುತ್ತದೆ? ಖಂಡಿತ ಇಷ್ಟವಾಗುವುದಿಲ್ಲ. ಯಾಕೆಂದರೆ ದುಃಖವೆಂದರೆ ನಮಗೆ ಬೇಡ, ನೋವೆಂದರೆ ನಮಗೆ ಬೇಡ. ಆದರೆ ಸುಖ, ಸಮಾಧಾನ, ಸಂತೋಷ ಬೇಕು. ಆದರೆ ಸತ್ಯವೇನೆಂದರೆ ಒಂದು ಯಾವುದಾದರೂ ಒಂದು ಹಣ್ಣಿನ ಮೇಲಿನ ಒಂದು ಚಿಪ್ಪನ್ನು, ಹೊಟ್ಟನ್ನು ತೆಗೆದರೆ ಒಳಗಡೆ ಇರುವಂಥ ರುಚಿಯು ಗೊತ್ತಾಗುತ್ತದೆ, ಒಳಗಡೆ ಇರುವಂಥ ಕಾಯಿಯ ಬೆಲೆ ನಮಗೆ ಗೊತ್ತಾಗುತ್ತದೆ. ಹಾಗೇನೇ ದೇವರು ಮೇಲ್ಗಡೆ ಪದರದಲ್ಲಿ ನಮಗೆ ದುಃಖವೆಂಬುದು ಇಟ್ಟಿದ್ದರೂ ಕೂಡ ಒಳಗಡೆ ಆ ರುಚಿಯನ್ನು, ಆ ಒಳಗಡೆ ಆ ಒಂದು ಅರ್ಥವನ್ನು ಇಟ್ಟಿರುತ್ತಾನೆ. ಹಾಗಾದರೆ ಈ ದಿನ ನಾವು ಧ್ಯಾನ ಮಾಡಲಿಕ್ಕೆ ಹೋಗುತ್ತಿರುವಂಥ ಅಂಶ ದೇವರ ಚಿತ್ತಾನುಸಾರವಾದ ದುಃಖ. ಇದರ ಕುರಿತಾಗಿ ಮಾತನಾಡಿಕೊಳ್ಳಲಿಕ್ಕೆ ಮುಖ್ಯವಾದ ಈ ದಿನದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ ಬನ್ನಿರಿ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 7ನೇ ಅಧ್ಯಾಯ ಅದರ 10-11ನೇ ವಾಕ್ಯ. ದೇವರ ಚಿತ್ತಾನುಸಾರವಾಗಿರುವ ದುಃಖವು ಮಾನಸಾಂತರವನ್ನುಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಆ ಮಾನಸಾಂತರದಲ್ಲಿ ಪಶ್ಚಾತ್ತಾಪಕ್ಕೆ ಆಸ್ಪದವಿಲ್ಲ.
ಹಾಲೆಲೂಯ, ದೇವರಿಗೆ ಸ್ತೋತ್ರ. ದೇವಜನವೇ, ಈ ವಾಕ್ಯವನ್ನು ಸ್ವಲ್ಪ ಗಮನ ಇಟ್ಟು ಕೇಳಿದರೆ ಇದು ನಮಗೆ ಆಶೀರ್ವಾದಕರವಾಗಿರುತ್ತದೆ ಮತ್ತು ಇದರಲ್ಲಿನ ಆಳವಾದ ಅರ್ಥ ನಮಗೆ ಗೊತ್ತಾಗುತ್ತದೆ. ಕೆಲವರು ಬರೀ ಮೊದಲ ವಾಕ್ಯವನ್ನು ಓದಿಬಿಟ್ಟು ನನಗೆ ಗೊತ್ತು ಈ ಸಂದೇಶ ಅಂತ ಹೊರಟೋಗ್ತೀರಾ. ಆದರೆ ಇದರ ಆಳವಾದ ಸಂದೇಶವನ್ನು ಪ್ರಾರ್ಥನಾಪರರಾಗಿ ಭಕ್ತಿಯಿಂದ ಸಮಯ ಕೊಟ್ಟು ಕೇಳುವಾಗಲೇ ಒಂದು ವಿಷಯದ ಪೂರ್ಣವಾದಂಥ ಹಿಂದೆ ಮುಂದೆ ಅದು ಯಾವ ಅರ್ಥಕ್ಕಾಗಿ ಹೇಳಲ್ಪಟ್ಟಿದೆ ಎಂಬುದನ್ನು ನಾವು ತಿಳಿದುಕೊಳ್ಳುತ್ತೇವೆ. ದೇವರ ಚಿತ್ತಾನುಸಾರವಾದಂಥ ದುಃಖವು ಅಂತ ಇಲ್ಲೇ ವಾಕ್ಯದಲ್ಲಿದೆ, ನಾನು ಉತ್ಪತ್ತಿ ಮಾಡಿದ್ದಲ್ಲ. ದೇವರ ಚಿತ್ತಾನುಸಾರವಾಗಿರುವ ದುಃಖವು ಅಂತ ಹೇಳುತ್ತಾ ಇದೆ. ನೋಡಿ, ದುಃಖವು ಎಂಬುದು ನಮಗೆ ಬೇಡ, ನೋವೆಂಬುದು ನಮಗೆ ಬೇಡ. ಆದರೆ ಈ ದುಃಖಕ್ಕೂ ನೋವಿಗೂ ಕಷ್ಟಕ್ಕೂ ಸೋಲಿಗೂ ಒಂದು ದೇವರು ಏನೋ ಒಂದು ಉದ್ದೇಶವನ್ನು ಇಟ್ಟಿರುತ್ತಾರಲ್ಲವಾ, ಅದು ನೆರವೇರುವಿಕೆಗಾಗಿ, ಅದು ಪೂರ್ಣವಾಗುವುದಕ್ಕಾಗಿ, ಅದು ನಮ್ಮ ಜೀವಿತದಲ್ಲಿ ಯಾಕೆ ಈ ವೇದನೆ ಬಂದಿದೆ, ಯಾಕೆ ಈ ಶೋಧನೆ ಬಂದಿದೆ, ಯಾಕೆ ನನಗೆ ಈ ಥರ ಆಗ್ತಾ ಇದೆ, ಇದಕ್ಕೇನಾದರೂ ದೇವರದೊಂದು ಉದ್ದೇಶ ಇದೆಯಾ ಎಂಬುದನ್ನು ಗ್ರಹಿಸಿಕೊಳ್ಳಬೇಕು. ದಿಢೀರನೆ ಬಂದಂಥ ಪ್ರತಿ ವಿಷಯಕ್ಕೆ ಇದು ಅವರು ಮಾಡಿದ್ದು, ಇದು ಇವರು ಮಾಡಿದ್ದು, ಇದು ಅದಕ್ಕೆ ಬಂತು, ಇದು ಹೀಗೆ ಬಂತು ಅಂತ ನಾವು ಬೇಗನೆ ತೀರ್ಮಾನ ಮಾಡಿಬಿಡುತ್ತೇವೆ. ಅದನ್ನು ನಾವು ಮಾಡಬಾರದು. ಯಾಕೆಂದರೆ ಒಂದೊಂದು ವಿಷಯಕ್ಕೂ ಒಂದೊಂದು ರೀತಿ ನೀತಿಗಳಿರುತ್ತದೆ. ಕೆಲವು ನಾವೇ ಮಾಡಿದ ತಪ್ಪಿನಿಂದ, ಕೆಲವು ಸೈತಾನನ ಶೋಧನೆಯಿಂದ, ಕೆಲವು ದೇವರ ಚಿತ್ತದ ಮೂಲಕವಾಗಿ, ಕೆಲವು ನಮ್ಮನ್ನು ಹಾಳು ಮಾಡುವುದಕ್ಕೆ ಹೀಗೆ ಬರುತ್ತಿರುತ್ತವೆ. ನಮ್ಮ ವಿಷಯ ಸಮಾಧಾನವಾಗಿ ತಾಳ್ಮೆಯಿಂದ ಪ್ರತಿಯೊಂದನ್ನು ನಾವು ಎದುರಿಸಬೇಕಾಗುತ್ತದೆ. ನನ್ನ ಪ್ರಿಯ ದೇವಜನವೇ, ಇಲ್ಲಿ ಪೌಲನು ಕೊರಿಂಥ ಸಭೆಯವರಿಗೆ ಬರೆಯುತ್ತಾ ಹೇಳುತ್ತಾ ಇದ್ದಾನೆ, ಈ ದುಃಖದ ವಿಷಯದಲ್ಲಿ ನೀವು ಬಹಳ ನೊಂದುಕೊಳ್ಳಬೇಡ್ರಿ. ಟ್ರಾಫಿಕ್ಗಳಲ್ಲಿ ಹೋಗುವಾಗ ನಾವು ಅಂದುಕೊಳ್ಳುತ್ತೇವೆ, ಅಯ್ಯೋ ಇದು ಎಷ್ಟು ಹೊತ್ತು ಟ್ರಾಫಿಕ್ ಸಿಗ್ನಲ್ ಹಾಕಿದ್ದಾರೆ, ಇದು ಎಷ್ಟೊತ್ತು ನಮ್ಮನ್ನು ನಿಲ್ಲಿಸಿದ್ದಾರೆ ಅಂತ ಅಂದುಕೊಳ್ಳಬಹುದು. ಟ್ರಾಫಿಕ್ನ ಮೇಲೆ ನಮಗೆ ಕೋಪ ಬರಬಹುದು. ನೋಡಿ, ನಾವು ಈ ಕಡೆ ಸುರಕ್ಷಿತವಾಗಿರಬೇಕಾದರೆ ಆ ಕಡೆಯವರು ಇದ್ದಾರೆ, ಈ ಕಡೆಯವರು ಇದ್ದಾರೆ. ಎಲ್ಲರೂ ಸುರಕ್ಷಿತವಾಗಿರಬೇಕಾದರೆ ಟ್ರಾಫಿಕ್ನ ನಿಯಮಗಳನ್ನು ಪಾಲಿಸಬೇಕು, ಸರ್ಕಾರದ ನೀತಿಗಳನ್ನು ಅರ್ಥ ಮಾಡಿಕೊಳ್ಳಬೇಕು, ನಮ್ಮ ಗುರುಗಳು ಹಿರಿಯರು ಯಾಕೆ ನಮ್ಮನ್ನು ಶಿಕ್ಷಿಸಿದರು ಎಂದು ಅರ್ಥ ಮಾಡಿಕೊಳ್ಳಬೇಕು, ತಂದೆ ತಾಯಿಗಳು ಯಾಕೆ ನಮ್ಮನ್ನು ಕ್ರಮಶಿಕ್ಷಣ ಪಡಿಸುತ್ತಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಇದೆಲ್ಲವನ್ನ ನಾವು ಮಾಡಿಕೊಂಡರೆ ಮಾತ್ರವೇ ಓ ಇದಕ್ಕೊಂದು ಉದ್ದೇಶ ಇದೆ ಎಂದು ಗೊತ್ತಾಗುತ್ತದೆ. ಹಾಗಾದರೆ ಇಲ್ಲಿ ಹೇಳುತ್ತಿರುವಂಥ ಮಾತು, ದೇವರ ಚಿತ್ತಾನುಸಾರವಾಗಿರುವ ದುಃಖ ಯಾಕೆ ಬಂದಿದೆ ಅಂತ ಹೇಳಿದರೆ ಅಲ್ಲೇ ಉತ್ತರವನ್ನು ಕೂಡ ಪೌಲನು ಹೇಳುತ್ತಾ ಇದ್ದಾನೆ. ಅದೇನೆಂದರೆ ಮಾನಸಾಂತರವನ್ನು ಉಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಹಾಲೆಲೂಯ, ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ಸಣ್ಣ ಮಕ್ಕಳು ನಡೆಯಲಿಕ್ಕೆ ಪ್ರಾರಂಭಿಸಿದಾಗ ಅವು ಬೀಳ್ತವೆ. ಅದರರ್ಥ ಅಯ್ಯೋ ಮಗು ಬೀಳಲೇಬಾರದಾಗಿತ್ತು ಅಂದರೆ ಮಗು ಬಿದ್ದಾಗಲೇ ಓ ನಾನಿನ್ನು ಬೀಳುತ್ತೇನೆ ಎಂದು ಗೊತ್ತಾಗುತ್ತದೆ. ಆದರೆ ನಮಗೆ ಮಗು ಬಿದ್ದಿತು ಎಂದು ನೋವಾಗುತ್ತದೆ. ಏನಾದರೂ ಒಂದು ಗಾಯ ಆಗಿ ಆ ಗಾಯವಾಗುವಾಗ ಮಗುಗೆ ರಕ್ತ ಬರುತ್ತದೆ. ಮಗುಗೆ ಗೊತ್ತಿರಬೇಕು, ಓಕೆ ಈ ಥರ ಚುಚ್ಚಿಕೊಂಡಾಗ, ಈ ಥರ ಕೊಯ್ದುಕೊಂಡಾಗ ನಮಗೆ ರಕ್ತ ಬರುತ್ತದೆ ಎಂದು ಗೊತ್ತಿರುತ್ತದೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಇಂಜೆಕ್ಷನ್ ಹಾಕ್ಸ್ಕೋಬೇಕಾದರೂ ಏನಾದರೂ ಒಂದು ತೊಂದರೆ ಆದರೂ ಕೂಡ ಮಕ್ಕಳು ಆಲ್ರೆಡಿ ಓ ನನಗೆ ಈ ಥರ ಆದರೆ ರಕ್ತ ಬರುತ್ತೆ, ಈ ನೋವು ನನಗೆ ಓಕೆ ಪರವಾಗಿಲ್ಲ, ಮುಂದಿನ ದಿನಗಳಲ್ಲಿ ಅದು ನನಗೆ ಒಳ್ಳೆಯದಾಗುತ್ತೆ ಅಂದರೆ ಆಗಬೇಕು ಅಂತ ನಾನು ಹೇಳುತ್ತಿಲ್ಲ, ಆಗಿರುವುದಾದರೆ ನೋಡಿ, ಹಳ್ಳಿಗಳಲ್ಲಿರುವಂಥ ಮಕ್ಕಳು ಕೆಲಸ ಮಾಡುವಂಥ ಜಾಗದಲ್ಲಿ ಕೂಲಿ ಕಾರ್ಮಿಕರು ತಮ್ಮ ಮಕ್ಕಳನ್ನು ಬಿಡುತ್ತಾರೆ. ಅವರು ಕೆಲವು ಸಾರಿ ಕಾಲ ಮೇಲೆ ಇಟ್ಟಿಗೆ ಹಾಕ್ಕೊಳ್ಳುತ್ತಾರೆ, ಕಲ್ಲಲ್ಲಿ ಕಾಲಿಗೆ ಗಾಯ ಮಾಡಿಕೊಳ್ಳುತ್ತಾರೆ, ಓಡಾಡುವಾಗ ಕಾಲಿಗೆ ಮುಳ್ಳು ಚುಚ್ಚುತ್ತದೆ. ಆಗ ಅವರು ಅದನ್ನು ಮೊದಲು ಅಳುತ್ತಾರೆ, ಪದೇ ಪದೇ ಅದು ಬಂದಾಗ ಸಹಿಸಿಕೊಳ್ಳುತ್ತಾರೆ. ಆದರೆ ಕೆಲವರು ಸೂಕ್ಷ್ಮವಾಗಿ ಬೆಳೆದಿರುತ್ತಾರೆ, ಅದು ಸಣ್ಣ ತೊಂದರೆಯಾದರೂ ಅವರು ಎದುರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಈ ದಿನ ಕ್ರೈಸ್ತರಿಗೆ ಯಾಕೆ ಅತಿ ಹೆಚ್ಚು ಶೋಧನೆಗಳು ಬರುತ್ತವೆ, ಅತಿ ಹೆಚ್ಚು ಹಿಂಸೆಗಳು ಯಾಕೆ ಬರುತ್ತವೆ, ಅತಿ ಹೆಚ್ಚು ತೊಂದರೆಗಳು ಯಾಕೆ ಬರುತ್ತವೆ ಅಂದರೆ ದೇವರ ವಾಕ್ಯ ಹೇಳುತ್ತದೆ, ಆ ದುಃಖವು ನಿಮಗೆ ಬಂದಿರುವುದಕ್ಕೆ ಕಾರಣವೇನೆಂದರೆ ನೀವು ಈ ಮಾನಸಾಂತರವನ್ನುಂಟು ಮಾಡುತ್ತದೆ. ಅಂದರೆ ಕೆಲವು ಸಾರಿ ನಮಗೆ ದುಃಖ ಬಂದಾಗ ದೇವರ ಕಡೆಗೆ ನೋಡುವುದಕ್ಕೂ, ದೇವರು ನನ್ನನ್ನು ಗಮನಿಸ್ತಾ ಇದ್ದಾನೆ ಮತ್ತು ದೇವರು ನನ್ನನ್ನು ಇದರಿಂದ ಬಿಡಿಸುತ್ತಾನೆ ಎಂಬ ವಿಚಾರವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಆಗ್ತಾ ಇದೆಯಾ? ಹೌದು, ಮಕ್ಕಳ ಮೂಲಕವಾಗಿ, ನಾವು ಎಲ್ಲೋ ಓಡಾಡುವ ಜಾಗದ ಮೂಲಕವಾಗಿ, ಜನರ ಮಾತುಗಳ ಮೂಲಕವಾಗಿ ನಮಗೆ ಗಾಯಗಳಾಗುತ್ತವೆ, ದುಃಖ ಆಗುತ್ತದೆ. ಆಗ ನಾವು ಅದರಿಂದ ಮಾನಸಾಂತರವನ್ನುಂಟು ಮಾಡಿ, ಅಪ್ಪ ದೇವರೇ, ಏನೋ ನಂದು ತಪ್ಪಿರಬೇಕು, ಏನೋ ನಾನು ಅಂದಿರಬೇಕು, ನಾನು ಮಾಡಿರಬೇಕು, ಅದಕ್ಕೆ ಈ ರೀತಿಯಾಗಿ ಆಗಿದೆ ಎಂದು ಹೇಳಿ ನಮ್ಮನ್ನು ನಾವೇನು ಮಾಡ್ತೀವಿ? ದೇವರೇ ಕ್ಷಮಿಸು, ನಾನು ಆ ರೀತಿ ನಡ್ಕೊಳ್ಳಲ್ಲ, ಆ ರೀತಿ ಇನ್ನು ಮೇಲೆ ಮಾತಾಡಲ್ಲ, ಅವರೊಟ್ಟಿಗೆ ನಾನು ಸಹವಾಸ ಮಾಡಲ್ಲ, ನಾನು ಆ ರೀತಿ ಹೋಗೋದಿಲ್ಲ ಎಂದು ಮನ ತಿರುಗಿಕೊಳ್ಳುತ್ತೇವೆ. ಅದೇ ರೀತಿಯಲ್ಲಿ ಕೆಲವು ದುಃಖಗಳು, ನಮ್ಮ ಮನೆಗಳಲ್ಲಿ ನಡೆಯುವ ಕಾರ್ಯಗಳು, ನಾವು ಲೋಕದ ಮೇಲಲ್ಲದೆ ದೇವರ ಕಡೆಗೆ ನಮ್ಮ ಕಣ್ಣುಗಳನ್ನೆತ್ತುವುದಕ್ಕೆ ಸಾಧ್ಯವಾಗುತ್ತದೆ. ಏನೂ ನಿಮಗೆ ನೋವೇ ಬರಲಿಲ್ಲ, ಹಿಂಸೆನೇ ಬರಲಿಲ್ಲ, ಕಷ್ಟನೇ ಬರಲಿಲ್ಲ ಅಂತ ತಿಳ್ಕೊಳ್ಳಿ, ಮಾನಸಾಂತರ ಪಡುವುದೇ ಇಲ್ಲ. ಮಾನಸಾಂತರಕ್ಕೆ ಆದಿಯೇ ಇರುವುದಿಲ್ಲ. ನೋಡಿ, ಇಲ್ಲಿ ಅದಕ್ಕೆ ಮಾನಸಾಂತರವನ್ನುಂಟು ಮಾಡಿ ರಕ್ಷಣೆಗೆ ಕಾರಣವಾಗಿದೆ. ಈ ಮಾನಸಾಂತರದಲ್ಲಿ ಪಶ್ಚಾತ್ತಾಪಕ್ಕೆ ಆಸ್ಪದವಿಲ್ಲ. ಅಂದರೆ ಕೆಲವು ಸಾರಿ ನಾವು ಕೆಲವನ್ನು ಕಳ್ಕೊಳ್ಳುತ್ತೇವೆ, ಕೆಲವು ನಷ್ಟವಾಗುತ್ತದೆ, ಕೆಲವು ನೋವಾಗುತ್ತದೆ. ಅಯ್ಯಯ್ಯೋ ಇದು ಯಾಕೆ ನಡೆಯಿತು ಎಂದು ದುಃಖ ಪಡುವುದಿಲ್ಲ. ಹಿಂತಿರುಗಿ ನೋಡಿ, ದೇವರೇ ನನ್ನ ಬಡತನ ಬಂದಿದ್ದು ನಿಜವಾಗಿ ಈಗ ಅನಿಸುತ್ತೆ ಒಳ್ಳೆಯದಕ್ಕೆ ಅಪ್ಪ, ನನಗೆ ಈ ರೀತಿ ನಡೆದಿದ್ದು ನಿಜವಾಗಿ ಒಳ್ಳೆಯದಕ್ಕೆ ಅನಿಸುತ್ತೆ. ಅಂದರೆ ನಾವು ಆಗ ಹಿಂತಿರುಗಿ ನೋಡಿ ಅಯ್ಯಯ್ಯೋ ಅನ್ನೋದಿಲ್ಲ, ದೇವರೇ ಆ ಟೈಮಲ್ಲಿ ನನಗೆ ಈ ಥರ ಆಗಿದ್ದಕ್ಕೆ ಒಂದು ವೇಳೆ ನನಗೆ ಈ ಥರ ಮಾಡಿದ್ದೀಯ ಅಂತ. ನೋಡಿ, ಇದು ದೇವರ ಮಕ್ಕಳಲ್ಲಿರುವಂಥ ಭಾವನೆ. ಅದೇ ಈ ದುಃಖಕ್ಕೆ ಲೋಕದ ಜನರು ಹೇಗೆ ಸ್ಪಂದಿಸ್ತಾರೆ ಅಂತ ಅದರ ಮುಂದಿನ ವಾಕ್ಯದಲ್ಲಿ ನಾವು ನೋಡುತ್ತೇವೆ. 2 ಕೊರಿಂಥ 7ನೇ ಅಧ್ಯಾಯದ ಮುಂದಿನ ವಾಕ್ಯದಲ್ಲಿ ಹೇಳುತ್ತದೆ, ಆದರೆ ಲೋಕದವರಿಗಿರುವಂಥ ದುಃಖವು ಮರಣವನ್ನುಂಟು ಮಾಡುತ್ತದೆ, ನೀವು ದೇವರ ಚಿತ್ತಾನುಸಾರವಾಗಿ ಪಟ್ಟ ದುಃಖವು ನಿಮಗೆ ಎಂಥ ತಹತವನ್ನು ಉಂಟು ಮಾಡಿತು ನೋಡಿರಿ. ನೋಡಿರಿ, ಎಷ್ಟೋ ಜನ ಯವ್ವನ ಮಕ್ಕಳು, ಎಷ್ಟೋ ಜನ ಸಂಸಾರದಲ್ಲಿ ನಾವು ನೋಡುತ್ತೇವೆ ಏನೆಂದರೆ, ಲೋಕದ ಜನ ಅದನ್ನು ಎದುರಿಸಲಾಗದೆ ಆ ಟೆನ್ಷನನ್ನು, ಆ ಶೋಧನೆಯನ್ನು, ಆ ಸಮಸ್ಯೆಯನ್ನು, ಆ ದುಃಖವನ್ನು ಎದುರಿಸಲಾರದೆ ಮರಣಿಸುತ್ತಾರೆ. ನೋಡಿದ್ರೆ ನನಗಾಗಲ್ಲ, ನನಗೆ ಯಾವ ನಿರೀಕ್ಷೆನೂ ಇಲ್ಲ ಅಂತ ಹೇಳಿಬಿಟ್ಟು ಅವರು ಕೆಲವು ಸಾರಿ ಆತ್ಮಹತ್ಯೆ ಮಾಡಿಕೊಳ್ಳೋದು, ಕೆಲವು ಸಾರಿ ಏನೇನೋ ಮಾಡ್ತಾರೆ. ಆದರೆ ದೇವರ ಮಕ್ಕಳು ಸಹಿಸಿಕೊಳ್ಳುತ್ತಾರೆ. ವ್ಯತ್ಯಾಸ ನೋಡಿದ್ರೆ ದೇವರ ಮಕ್ಕಳು ದೇವರ ಚಿತ್ತ ಇರಬಹುದು, ದೇವರು ಮುಂದೆ ನನ್ನನ್ನು ಇದರಿಂದ ಕಾಪಾಡುತ್ತಾರೆ, ನನ್ನನ್ನು ರಕ್ಷಣೆ ಮಾಡುತ್ತಾರೆ, ನನಗೆ ದೇವರು ಸಹಾಯ ಮಾಡುತ್ತಾರೆ ಎಂದು ತಿಳಿದು ಕಾಯುತ್ತಾರೆ. ಆದರೆ ಲೋಕದ ಜನರು ನೋಡಿರಿ, ಅವರಿಗೆ ಇಲ್ಲ, ಅದನ್ನು ಎದುರಿಸಲಿಕ್ಕೆ ಮನಸ್ಸೇ ಇಲ್ಲ. ಬದಲಾಗಿ ಅವರೇನು ಮಾಡ್ತಾರೆ ಅಂದರೆ, ಅದು ಅವರಿಗೆ, ಆ ದುಃಖ ಅವರಿಗೆ ಮರಣವನ್ನುಂಟು ಮಾಡುತ್ತದೆ.
ನೋಡಿದ್ರೆ ಮರಣವನ್ನುಂಟು ಮಾಡುತ್ತದೆ. ನಿಮ್ಮ ಎಲ್ಲಿ ಹೇಳ್ತದೆ? ಆದರೆ ನೀವು ದೇವರ ಚಿತ್ತಾನುಸಾರವಾಗಿ, ಎರಡನೇ ಸಾರಿ ದೇವರ ಚಿತ್ತಾನುಸಾರ ಅನ್ನೋ ಪದವನ್ನು ಉಪಯೋಗಿಸಿ ಪಟ್ಟ ದುಃಖವು ನಿಮಗೆ ಎಂಥ ತಹತವನ್ನು ಉಂಟು ಮಾಡಿತು ನೋಡಿರಿ, ನಿಮಗೆಂಥ ನಿರೀಕ್ಷಣೆಯನ್ನು ಉಂಟು ಮಾಡಿತು ನೋಡಿರಿ ಎಂದು ದೇವರ ವಾಕ್ಯ ಹೇಳುತ್ತದೆ. ಆಮೇಲೆ ಮುಂದಕ್ಕೆ ಹೇಳುತ್ತಾ ಇದೆ, ನೀವು ನಿರ್ದೋಷಿಗಳೆಂದು ಸ್ಥಾಪಿಸುವುದಕ್ಕೆ ಎಷ್ಟೋ ಪ್ರಯಾಸ ಪಟ್ಟಿರಿ. ಆದರೂ ಆ ದುಃಖದ ಸಂದರ್ಭದಲ್ಲಿ ಯಾರೋ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ಮೇಲೆ ನಿಂದೆ ಹಾಕಿಬಿಡ್ತಾರೆ, ನಿಮ್ಮ ಮೇಲೆ ಸುಳ್ಳು ಆರೋಪಗಳನ್ನು ವಹಿಸ್ಬಿಡ್ತಾರೆ ಅಲ್ವಾ, ನಿಮ್ಮ ಮೇಲೆ ಇಲ್ಲ ಸಲ್ಲದ ಏನೋ ಅನೈತಿಕ ಸಂಬಂಧಗಳನ್ನು ನಿಮ್ಮ ಮೇಲೆ ಹಾಕಿಬಿಡ್ತಾರೆ. ಆಗ ನೀವು ಅದನ್ನು ಕೆಲವರು ಲೋಕದ ಜನರು ಎದುರಿಸಲಿಕ್ಕಾಗದೆ, ಉದಾಹರಣೆಗೆ ಮೊನ್ನೆ IT raid ಆದಂಥ ವ್ಯಕ್ತಿ, ಇಲ್ಲವೇ ಕೆಲವು ಸಂಬಂಧಗಳು ನೋಡ್ತಾರೆ, ಅಯ್ಯೋ ನನ್ನ ಗುಟ್ಟು ರಟ್ಟಾಯಿತೆಂದು, ಇಲ್ಲವೇ ಸುಮ್ಮನೆ ನನ್ನ ಮಾನ ಕಳೆದರು ಅಂತ ಹೇಳಿಬಿಟ್ಟು ಆರೋಪ ಮಾಡಿದ ಅಷ್ಟಕ್ಕೆ, ಇಲ್ಲವೇ ರಿಸಲ್ಟ್ ಇನ್ನೂ ಬಂದಿಲ್ಲ, ನಾನು ಫೇಲ್ ಆಗುತ್ತೇನೋ ಅನ್ನುವುದಕ್ಕೆ ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ಬಿಡ್ತಾರೆ. ಆದರೆ ನಮ್ಮ ಮಕ್ಕಳು, ನಾವು ಆ ರೀತಿಯಾಗಿ ಅಲ್ಲ, ನಾವು ಅದನ್ನು ಧೈರ್ಯವಾಗಿ ಎದುರಿಸಲಿಕ್ಕೆ ನಾವು ನೋಡುತ್ತಾ ಇದ್ದೇವೆ. ಅದು ಬಹಳ ಮುಖ್ಯ. ನಾವು ನಿರ್ದೋಷಿಗಳೆಂದು ನಿರೂಪಿಸುವುದಕ್ಕಾಗಿ ದೇವರು ನಮ್ಮನ್ನು ತಡ್ಕೊಳ್ಳಿ, ಸ್ವಲ್ಪ ತಡ್ಕೊಳ್ಳಿ ಅಂತ ಹೇಳ್ತಾರೆ, ಹೌದಲ್ವಾ? ಆದರೆ ಲೋಕದ ಜನಕ್ಕೆ ಇದು ಅರ್ಥ ಆಗಲ್ಲ. ಅವರೇನು ಮಾಡಿಬಿಡ್ತಾರೆ, ಯಾವುದೋ ಒಂದು ಸಮಸ್ಯೆ ಬಂದ ತಕ್ಷಣ ಯಾವುದ ದೇವರ ವಾಕ್ಯ ಜ್ಞಾಪಕ ಬರಲ್ಲ, ದೇವ್ರ ಜ್ಞಾಪಕ ಬರಲ್ಲ, ಬರೀ ಅವರಿಗೆ ವಿರೋಧದ ಮಾತುಗಳು, ತೊಂದರೆಯ ಮಾತುಗಳು ಬಂದು ಅವರೇನು ಮಾಡಿಬಿಡ್ತಾರೆ, ಬಹಳ ದುಃಖ ಪಟ್ಟು ಬಿಡ್ತಾರೆ. ಅದಕ್ಕೆ ಇಲ್ಲಿ ಹೇಳ್ತದೆ, ನೀವು ನಿರ್ದೋಷಿಗಳೆಂದು ಸ್ಥಾಪಿಸುವುದಕ್ಕೆ ನೀವು ಪ್ರಯಾಸ ಪಟ್ಟಿರಿ, ಎಷ್ಟೋ ಮನೋವ್ಯತೆಯನ್ನು ಅನುಭವಿಸಿದ್ರಿ. ಏನು ಸುಲಭ ಅಲ್ಲ ದುಃಖ ಪಡುವುದು. ನೀವು ಪ್ರಯಾಸ ಪಟ್ಟಿರಿ ಮತ್ತು ಹೇಳ್ತಾ ಇದ್ದೀರಿ ಮನೋವ್ಯತೆಯನ್ನು ಅನುಭವಿಸಿದ್ರಿ. ಆ ದುಃಖದ ಟೈಮಲ್ಲಿ ಆ ಒಂದು ವೇದನೆ, ಮನೋವ್ಯತೆ ಇದೆಯಲ್ವಾ, ಆ ಪ್ರಯಾಸ ಇದೆಯಲ್ವಾ, ಸುಲಭ ಅಲ್ಲ ದೇವಜನವೇ, ಸುಲಭ ಅಲ್ಲವೇ ಅಲ್ಲ. ನೀವು ಪ್ರಯಾಸ ಪಟ್ಟಿರಿ, ಮನೋವ್ಯತೆ ಪಟ್ಟಿರಿ ಅಂತ ಹೇಳ್ತದೆ ನೋಡ್ರಿ. ಇವತ್ತು ವಾಕ್ಯವನ್ನು ಕೇಳುತ್ತಿರುವ ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಸಾರಿ ಬಹಳ ಮನೋವ್ಯತೆ ಪಟ್ಟಿರುತ್ತೇವೆ, ದುಃಖ ಪಟ್ಟಿರುತ್ತೇವೆ, ಪ್ರಯಾಸ ಪಟ್ಟಿರುತ್ತೇವೆ. ನಾನು ನಿರ್ದೋಷಿ, ನಾನು ತಪ್ಪು ಮಾಡಿಲ್ಲ, ನನ್ನ ಮೇಲೆ ಹಾಕಿರುವಂಥ ನಿಂದನೆ ಸರಿ ಇಲ್ಲ ಅಂತ ನಿರೂಪಿಸುವುದಕ್ಕೆ ನಾವು ಎಷ್ಟು ಅಲ್ಕಚ್ಕೊಂಡಿರ್ತೀವಲ್ವ.
ಅದ ನಂತರ ಅಲ್ಲಿ ಕಚ್ಕೊಂಡಿರೋದು ಅಂತ. ಅಂದರೆ ತುಂಬ ಎದುರಿಸ್ತಾ ಇದ್ದಾರೆ, ಅದನ್ನು ಎದುರುಗೊಳ್ತಾ ಇರ್ತೇವೆ. ಆದರೆ ಲೋಕದ ಜನಕ್ಕೆ ಅದಿಲ್ಲ. ನೋಡಿದ್ರೆ ದೇವರ ಚಿತ್ತಾನುಸಾರವಾಗಿರುವ ದುಃಖಕ್ಕೂ ಲೋಕಾನುಸಾರವಾಗಿರುವ ದುಃಖಕ್ಕೂ ಇರುವ ವ್ಯತ್ಯಾಸ ನೋಡಿದ್ರ, ನಾವು ಮನೋವ್ಯಥೆ ಪಟ್ಟಿದ್ದೀವಿ ಇಲ್ಲ ಅಂತಲ್ಲ, ಪ್ರಯಾಸ ಪಡ್ತಾ ಇದ್ದೀವಿ ಇಲ್ಲ ಅಂತಲ್ಲ, ನಾವು ತಪ್ಪು ಮಾಡಿಲ್ಲ ಅನ್ನುವಂಥದ್ದನ್ನು ನಿರ್ದೋಷಿಗಳಂತ ನಿರೂಪಿಸುವುದಕ್ಕೆ ನಾವು ಬಾಧೆ ಪಡ್ತಾ ಇದ್ದೀವಿ, ಅದು ಸುಳ್ಳಲ್ಲ. ಆದರೆ ಲೋಕದ ಜನ ಅಂತಲ್ಲ. ಮುಂದೆ ಹೇಳುತ್ತದೆ, ಎಂಥ ಭಯವನ್ನು ಎಂಥ ಹಂಬಲವನ್ನು ತೋರಿಸಿದಿರಿ. ನೋಡಿದ್ರ, ಪ್ರಯಾಸ ಪಟ್ಟಿರಿ, ಮನೋವ್ಯಥೆ ಪಟ್ರಿ, ಭಯಪಟ್ರಿ. ಎಷ್ಟು ನಿಜ ಅಲ್ವಾ ಈ ವಾಕ್ಯ? ನಮ್ಮ ಜೀವಿತಗಳಲ್ಲಿ ಎಷ್ಟು ನಿಜ ಅಲ್ವಾ? ಸತ್ಯವಾಗಿಯೂ ನಾವೇನೋ ದೇವರಿದ್ದಾನೆ ಬಿಡು ಅಂತ ಹೇಳ್ಬಿಟ್ಟು ದೇವ್ರ ಮೇಲೆ ನಾವು ಭಾರ ಹಾಕ್ಬಿಟ್ಟು ನಿಶ್ಚಿಂತೆಯಿಂದ ಇರ್ಲಿಕ್ಕೆ ಆಗೋದಿಲ್ಲ. ನಿಜವಾಗಿಯೂ ನಿಶ್ಚಿಂತೆಯಿಂದ ಆಗಿರೋದಕ್ಕಾಗೋದಿಲ್ಲ. ನನ್ನನ್ನು ನೋಡಿದ್ರೆ ನಿಮಗೆ ಚಿಂತೆ ಮಾಡೋರ ಥರ ಕಾಣಿಸ್ತೀನ? ಇಲ್ಲ ಡಾಕ್ಟ್ರ್ ಹೇಳ್ತಾರೆ, ಇಲ್ಲ ನಿಮ್ಮದು ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ನಿಮಗೆ ಇನ್ನೂ ಒತ್ತಡ ಜಾಸ್ತಿ ಇದೆ. ನಿಜಾನೇ, ಸೇವೆಯಲ್ಲಿ ಇನ್ನೇನು ಮಾಡಬೇಕು ಅನ್ನೋ ಹಂಬಲ ಇದೆ. ಬೈಬಲ್ ಕಾಲೇಜ್ ಸ್ಟಾರ್ಟ್ ಮಾಡಬೇಕು ಅಂತಿತ್ತು, ಅನಾಥ ಮಕ್ಕಳಿಗೆ, ಹುಡುಗರಿಗೆ ಒಂದು ಹಾಸ್ಟ್ಲ್ ಮಾಡಬೇಕು ಅಂತ ಆಸೆ ಇದೆ, ಇದೇನಾದರೂ ಮಾಡಬೇಕೆಂಬ ಹಂಬಲ, ಆ ಟೆನ್ಷನ್ನ ಅದೇನು ಇಲ್ಲ. ಆದರೆ ದೇವರಿಗಾಗಿ, ದೇವರ ರಾಜ್ಯಕ್ಕಾಗಿ ಏನಾದರೂ ಮಾಡಬೇಕಂತ ನೋಡಿ, ನಮ್ಮಲ್ಲಿ ಭಯ ಇದೆ, ಇಲ್ಲ ಅಂತಲ್ಲ, ಪ್ರಯಾಸ ಇದೆ, ಮನೋವ್ಯತೆ ಇದೆ, ನಿಮ್ಮಲ್ಲಿಯೂ ಕೂಡ ಇದೆಯಲ್ವ? ಎಷ್ಟೇ ನಾವು ಮೇಲೆ ಮೇಲಕ್ಕೆ ಏನೂ ಇಲ್ಲ ಅಂದರೂ ಒಳಗಡೆ ನಮ್ಮ ಮನೆಗಾಗಿ, ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ ನಮ್ಮಲ್ಲಿ ಒಂದು ದಾಹ ಇದೆ. ಅದು ದೇವರ ಚಿತ್ತಾನುಸಾರವಾಗಿರುವ ದುಃಖ. ನೋಡಿ, ಮನೋವ್ಯತೆ, ಪ್ರಯಾಸ, ಭಯ, ಮಾನಹಾನಿಗಾಗಿ ಎಷ್ಟೋ ರೋಷಪಟ್ಟು ಶಿಕ್ಷೆ ಮಾಡಿದ್ರಿ. ಮಾನಹಾನಿ, ಅಯ್ಯೋ ನನ್ನ ಮಾನ ಹರಾಜು ಮಾಡಿಬಿಟ್ರೆ, ಅದಕ್ಕೆ ನಾವು ಬಹಳ ರೋಷಪಟ್ಟು ನಾವೇನು ಮಾಡ್ತೀವಿ ಅಂತ ಶಿಕ್ಷೆ ಮಾಡಿದ್ರೆ ಅಂತ ಕೆಲವು ಸಾರಿ ನಮ್ಮನ್ನೇ ನಾವು, ಅಯ್ಯೋ ನಾನೇನು ತಪ್ಪು ಮಾಡಿದೆ, ನಾನೇನು ಮಾಡಿದೆ, ನಾನು ಯಾಕೆ ಹಿಂಗೆ ಮಾಡಿದೆ, ನಾನೇನಾದರೂ ಮಾಡಿದ್ನಾ, ನಮ್ಮನ್ನು ನಾವೇ ಶಿಕ್ಷೆ ಪಡಿಸಿಕೊಳ್ಳುವಂಥ ವಿಧಾನಕ್ಕೆ ಬರುತ್ತೇವೆ. ಕರ್ತನಲ್ಲಿ ಪ್ರಿಯ ದೇವಜನರೇ, ಈ ವಾಕ್ಯವನ್ನು ಆಲಿಸುತ್ತಿರುವವರೇ, ದೇವರ ಚಿತ್ತಾನುಸಾರವಾದಂಥ ದುಃಖದ ಕುರಿತು ನೀವು ನಾನು ಅರ್ಥ ಮಾಡಿಕೊಳ್ಳಬೇಕು. ಮುಂದೆ ವಾಕ್ಯದಲ್ಲಿ ಹೇಳುತ್ತದೆ, ನೀವು ಆ ಕಾರ್ಯಕ್ಕೆ ಸೇರಿದವರಲ್ಲವೆಂಬುದನ್ನು ಎಲ್ಲ ವಿಧದಲ್ಲಿಯೂ ತೋರಿಸಿದ್ರಿ, ನೀವು ನಿರೂಪಿಸಿದ್ರಿ. ಆದರೆ ಇಷ್ಟು ಆದು ಹೋಗೋಷ್ಟರಲ್ಲಿ ಅಲ್ವಾ, ಎಷ್ಟು ದಿನ ಆಗುತ್ತಲ್ವ, ಎಷ್ಟು ತಿಂಗಳು, ಎಷ್ಟು ವರ್ಷ. ವಾಕ್ಯವನ್ನು ಧ್ಯಾನ ಮಾಡಿ ಹೇಳ್ಬಿಡೋದು ತುಂಬ ಸುಲಭನೇ, ಸಿನಿಮಾ ಥರ ಪ್ರಾರಂಭ ಮುಕ್ತಾಯ. ಆದರೆ ಜೀವಿತ ಒಂದು ದಿವಸದಲ್ಲಿ ಮುಗಿಯೋದಿಲ್ಲ.
ಪ್ರತಿದಿನ ನಾವು ತಪ್ಪಲ್ಲ, ನಾವು ತಪ್ಪು ಮಾಡಿಲ್ಲ, ನಾವು ಅಂಥವರಲ್ಲ ಎಂದು ನಿರೂಪಿಸುವುದಕ್ಕೆ ಪ್ರತಿದಿನ ದಿನ ನಾವು ಪ್ರಯತ್ನ ಮಾಡುತ್ತಲೇ ಇರುತ್ತೇವೆ. ಕೊನೆಯಲ್ಲಿ ವಾಕ್ಯ ಹೇಳುತ್ತದೆ, ನೀವು ಆ ಕಾರ್ಯಕ್ಕೆ ಸೇರಿದವರಲ್ಲವೆಂದು ಎಲ್ಲ ವಿಧದಲ್ಲಿಯೂ ತೋರಿಸಿದಿರಿ. ಅದು ಪ್ರೂವ್ ಮಾಡೋವರೆಗೂ ನಾವು ಕಾಯಬೇಕಲ್ವ? ಅದು ಪ್ರೂವ್ ಮಾಡೋವರೆಗೂ ನಾವು ಕಾಯಬೇಕಲ್ವ? ಅದಕ್ಕೆ ದೇವರು ವಾಕ್ಯ ಹೇಳುತ್ತದೆ ಅಪೊಸ್ತಲ ಕೃತ್ಯಗಳು 3:19 ದೇವರು ನಿಮ್ಮ ಪಾಪಗಳನ್ನು ಅಳಿಸಿ ಬಿಡುವ ಹಾಗೆ ನೀವು ಪಶ್ಚಾತ್ತಾಪಪಟ್ಟು ಆತನ ಕಡೆಗೆ ತಿರುಗಿಕೊಳ್ಳಿರಿ. ತಿರುಗಿದರೆ ದೇವರ ಸನ್ನಿಧಾನದಿಂದ ವಿಶ್ರಾಂತಿ ಕಾಲಗಳು ಒದಗಿ ಆತನು ನಿಮಗೆ ನೇಮಕವಾಗಿರುವ ಕ್ರಿಸ್ತನಾದ ಯೇಸುವನ್ನು ಕಳುಹಿಸಿಕೊಡುವನು. ಒಂದೊಂದು ಸಾರಿ ಕೆಲವು ನಾವು ಇವುಗಳನ್ನು ಯಾಕೆ ಎದುರಿಸಬೇಕೆಂದರೆ ನಮ್ಮ ಪಾಪಗಳು ತೊಳೆಯಲ್ಪಡುವುದಕ್ಕಾಗಿ. ನಮ್ಮ ಪಾಪಗಳು ತೊಳೆಯಲ್ಪಡಬೇಕು ದೇವಜನವೇ. ಪಾಪಗಳು ತೊಳೆಯಲ್ಪಡುವಾಗ ಸುಲಭ ಅಲ್ಲ, ಅದು ಬಹಳ ವೇದನೆ ಉಂಟಾಗುತ್ತದೆ. ಆದರೆ ನಾವು ಆತನ ಕಡೆಗೆ ತಿರುಗಿಕೊಳ್ಳುವಂತೆ ಆತನ ಸನ್ನಿಧಾನದಲ್ಲಿ ವಿಶ್ರಾಂತಿ ಕಾಲಗಳು ಮತ್ತು ಕರ್ತನು ನಮಗಾಗಿ ಬರುವಂತೆ ಸಾಧ್ಯ ಮಾಡುತ್ತದೆ ಎಂಬುದಾಗಿ. ಅಪೊಸ್ತಲರ ಕೃತ್ಯಗಳಲ್ಲಿಯೇ 11ನೇ ಅಧ್ಯಾಯ 18ನೇ ವಾಕ್ಯ, ದೇವರು ಅನ್ಯ ಜನರಿಗೂ ಜೀವ ಕೊಡಬೇಕೆಂದು ಅವರ ಮನಸ್ಸುಗಳನ್ನು ತನ್ನ ಕಡೆಗೆ ತಿರುಗಿಸಿದ್ದಾನೆ ಎಂದು ದೇವರನ್ನು ಕೊಂಡಾಡಿದರು. ಈಗ ಕೇವಲ ಕ್ರಿಸ್ತನನ್ನು ನಂಬಿದವರಿಗೆ ಮಾತ್ರವೇ ಈ ಒಂದು ಅವಕಾಶನ ಇಲ್ಲ, ದೇವರು ಅನ್ಯ ಜನರಿಗೂ ಕೂಡ ಇದ್ದಾನೆ. ಅವರು ತಿರುಗಿಕೊಂಡರೆ ಅವರಿಗೂ ಕೂಡ ದೇವರು ನಮಗೆ ಹೇಗೆ ಕೃಪೆಯನ್ನು ತೋರಿಸಿ ಎದುರಿಸುವಂಥ ಶಕ್ತಿಯನ್ನು ಕೊಡುತ್ತಾರೋ ಅವರಿಗೂ ಕೂಡ ಕೊಡುವಂಥವರಾಗಿದ್ದಾರೆ. ಹಾಗಾದರೆ ದೇವರ ಚಿತ್ತಾನುಸಾರವಾದ ದುಃಖದ ಬಗ್ಗೆ ಒಂದೇ ವಾಕ್ಯದಲ್ಲಿ ಎಷ್ಟು ಚೆನ್ನಾಗಿ ಮಾತನಾಡಿದೆಯಲ್ವ? ಒಂದೇ ವಾಕ್ಯ ನೋಡಿ, 2 ಕೊರಿಂಥ 7:10, 11ನೇ ವಾಕ್ಯ. ಎರಡು ವಾಕ್ಯದಲ್ಲಿ ಮನೋವ್ಯತೆ ಇದೆ, ಪ್ರಯಾಸ ಇದೆ, ಭಯ ಇದೆ, ನಮಗೆ ಮಾನಹಾನಿ ಆಗಿದೆ, ಎಷ್ಟೋ ಸಾರಿ ನಮಗೆ ರೋಷ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಕಾದು ಕೊನೆಯಲ್ಲಿ ನಮ್ಮನ್ನು ನಾವು ನಿರೂಪಿಸಿದ್ದೇವೆ. ಕರ್ತನು ತಾನೇ ಯಾವುದಾದರೂ ಕಾರ್ಯಗಳಲ್ಲಿ ಆ ರೀತಿಯಾಗಿದ್ದರೆ ದೇವರ ಚಿತ್ತಾನುಸಾರವಾಗಿ ನಾವು ಎದುರಿಸುವುದಕ್ಕೆ ಬೇಕಾದ ದೇವರಾತ್ಮನ ಬಲವನ್ನು, ಸರ್ವಾಯುಧಗಳನ್ನು ಕರ್ತನು ಅನುಗ್ರಹಿಸುವಂತೆ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ದೇವರೇ, ಹೌದಪ್ಪ, ಶಿಕ್ಷೆ, ಕ್ರಮಶಿಕ್ಷಣ, ನಿಯಮಗಳು, ನೀತಿಗಳು, ನೋವುಗಳು ನಮಗೆ ಇಷ್ಟವಾಗುವುದಿಲ್ಲ. ಹಾಗಿರುವಾಗ ನಿಮ್ಮ ಚಿತ್ತಾನುಸಾರವಾದ ದುಃಖವೂ ನಮಗೆ ಸುಲಭ ಅಲ್ಲ. ಆದರೆ ನಿನ್ನ ವಾಕ್ಯ ಹೇಳುತ್ತದೆ, ನಿನ್ನ ಚಿತ್ತಾನುಸಾರವಾದಂಥ ದುಃಖವು ನಮಗೆ ರಕ್ಷಣೆಯನ್ನುಂಟು ಮಾಡುತ್ತದೆ. ಆದರೆ ಅದರ ನಂತರ ಅಪಕರ್ತನೆ ಹೇಳಿದೆ, ಅನ್ಯರು ಅದನ್ನು ಎದುರಿಸಲಿಕ್ಕೆ ಸೋತು ಹೋಗುತ್ತಾರೆ, ನಿಮಗಾದರೂ ಪ್ರಯಾಸ, ಭಯ, ಅಪ್ಪ ದೇವರೇ ಮನೋವ್ಯತೆ, ಕರ್ತನೆ ಅನೇಕ ತಹತಹಗಳು, ಕರ್ತನೆ ಅನೇಕ ತೊಂದರೆಗಳು, ಮಾನಹಾನಿಗಳು ಉಂಟಾಗುತ್ತವೆ. ಆದರೆ ಕೊನೆಗೆ ನೀವು ನಿಮ್ಮನ್ನು ನಿರೂಪಿಸುತ್ತೀರಿ ಎಂದು ಹೇಳಿದ್ದೀಯಪ್ಪ. ನಮ್ಮನ್ನು ನಾವು ನಿರೂಪಿಸುವವರ ತನಕ ನಮಗೆ ಆ ಧೈರ್ಯದ ಆತ್ಮವನ್ನು ನೀವು ಅನುಗ್ರಹಿಸಿಕೊಡಿರಿ. ಇವತ್ತು ಈ ವಿಡಿಯೋ ನೋಡಿದಂಥ ಯಾವ ಸಹೋದರಿಯಾಗಲಿ, ಸಹೋದರನಾಗಲಿ, ಕುಟುಂಬವಾಗಲಿ, ಒಂದು ವೇಳೆ ಅವರ ಮೇಲೆ ಹಾಕಲ್ಪಟ್ಟ ನಿಂದೆ, ಅವರ ಮಾನ ಹರಾಜು ಹಾಕಿರುವುದು, ಇಲ್ಲ ಸಲ್ಲದ ಕಾರ್ಯಗಳನ್ನು ತಪ್ಪಾಗಿ ಹೊರಿಸಿರುವುದು, ತೊಂದರೆ ಮಾಡಿರುವುದು, ಅಪಮೋಸವಾಗಿರುವುದು, ಅನ್ಯಾಯ ಮಾಡಿರುವುದು ಆಗಿದ್ದರೆ ಅಪ ಅದನ್ನು ಎದುರಿಸಿ ಜಯಿಸುವುದಕ್ಕೆ ಬೇಕಾದ ಕೃಪೆ, ಕರುಣೆ, ದಯೆಗಳನ್ನು ಅನುಗ್ರಹಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನಿಮಗೆ ಎಲ್ಲವೂ ಸಾಧ್ಯಪ್ಪ. ನಿಮ್ಮ ಕರುಣೆಯ ಕರಕ್ಕೆ ನಮ್ಮನ್ನು ಒಪ್ಪಿಸಿಕೊಡುವಾಗ ನೀವು ಅತ್ಯುನ್ನತವಾದ ಕಾರ್ಯವನ್ನು ನಮ್ಮ ಜೀವಿತದಲ್ಲಿ ಮಾಡುತ್ತೀರಾ. ಈ ಸಹೋದರಿ ಸಹೋದರನ, ಈ ದೇವಜನರ ಜೀವಿತದಲ್ಲಿ ಏನಾದರೂ ಈ ವಾಕ್ಯಕ್ಕೆ ಸಂಬಂಧಪಟ್ಟದ್ದು ಇವರನ್ನು ಬಾಧಿಸಿದ್ದರೆ, ನೋಯಿಸಿದ್ದರೆ, ಇವತ್ತೇ ಈಗಲೇ ಅವರನ್ನು ಧೈರ್ಯಪಡಿಸಿ ಅವರಿಗಾಗಿಯೇ ಕೊಡಲ್ಪಟ್ಟಂಥ ಈ ವಾಕ್ಯವೆಂದು ತಿಳಿದು ಮತ್ತೊಂದು ಸಾರಿ ಇದನ್ನು ಗಮನಿಸಿ ಕೇಳಿ ಪ್ರಾರ್ಥಿಸಿ ತಾಳ್ಮೆಯಿಂದಿದ್ದುಕೊಂಡು ಜಯಿಸುವುದಕ್ಕೆ ಬೇಕಾದಂಥ ಎಲ್ಲ ಪರಲೋಕದ ಕೃಪಾ ವರದಾನಗಳನ್ನು ಇವರಿಗೆ ಅನುಗ್ರಹಿಸಿ ಕೊಡಬೇಕೆಂದು ಬೇಡುತ್ತಾ ಇದ್ದೇವೆ. ಈ ಹೊತ್ತಿಗೆ ಬೇಕಾದ ಸಮಾಧಾನ, ಶಾಂತಿ, ಕೃಪೆ, ಆರೋಗ್ಯ, ದಯೆ, ಆರ್ಥಿಕವಾದ ಉನ್ನತಿ, ಮಾಡುವ ಕೆಲಸಗಳಲ್ಲಿ, ಪ್ರಯಾಣಗಳಲ್ಲಿ ಸುರಕ್ಷತೆ. ಕೆಲವರು ಆಸ್ಪತ್ರೆಗಳಲ್ಲಿದ್ದಾರಪ್ಪ, ತುಂಬ ನೋವಿನಲ್ಲಿ ತೊಂದರೆಗಳಲ್ಲಿದ್ದಾರಪ್ಪ, ನಿನ್ನ ಸಹಾಯಕ್ಕಾಗಿ ಎದುರು ನೋಡುತ್ತಾ ಇದ್ದಾರಪ್ಪ, ಅನಾರೋಗ್ಯದಲ್ಲಿ ನಿನ್ನ ಸಹಾಯಕ್ಕಾಗಿ ಎದುರು ನೋಡುತ್ತಾ ಇದ್ದಾರೆ. ಯೆಹೋವ ರಾಫನೇ, ನಿಮ್ಮ ಗಾಯಗೊಂಡ ಹಸ್ತವನ್ನು ಅವರ ಮೇಲೆ ಇರಿಸಿ ಅವರನ್ನು ಕರುಣಿಸಿ ಅವರನ್ನು ಬಿಡುಗಡೆ ಮಾಡಿ ಸೌಖ್ಯ ಮಾಡಿ ಎಂದು ಬೇಡುತ್ತಾ ಇದ್ದೇವೆ. ಕರುಣಾಮಯನಾದ ಕರ್ತನು, ನೀನು ಒಳ್ಳೆಯವನು. ಈ ನಮ್ಮ ಮೊರೆಯನ್ನು ಆಲಿಸಿದ್ದೀರಾ, ಸ್ತೋತ್ರ. ಈ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಮಾಡುತ್ತಾ ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ, ಅದ್ಭುತ ಮಾಡುವಾತನು, ಆಶ್ಚರ್ಯಗಳನ್ನು ಮಾಡುವಾತನು, ಸಹಾಯ ಹಸ್ತ ಚಾಚಿ ನಮ್ಮನ್ನು ಕರುಣಿಸಿ ನಡೆಸುವಾತನಾಗಿರುವ ನಜರೇತಿನ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಕರ್ತನ ನಿಮ್ಮೊಟ್ಟಿಗೆ ಮಾತನಾಡಿದ್ದಾರೆಂದು ನಾನು ನಂಬುತ್ತಾ ಇದ್ದೇನೆ. ದೇವಾದಿ ದೇವನು ತಾನೇ ನಿಮಗೆ ಆ ವಿಶೇಷ ಬಲವನ್ನು ಕೊಟ್ಟು, ತಾಳ್ಮೆಯನ್ನು ಕೊಟ್ಟು, ತನ್ನ ಕೃಪಾಶೀರ್ವಾದಗಳಿಂದ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಅನುಗ್ರಹಿಸಲಿ. ನಿಮ್ಮೆಲ್ಲರಿಗೂ shalom. Praise the Lord. God bless you. Amen.